ಯಾವುದೋ ಮೂಲೆಯಲ್ಲಿ ನಿಂತಿರುವಂತಹ ಮೂಲ ಸಾಬರು ವೇದಿಕೆ ಮೇಲೆ ಬರಬೇಕು ಅಂತ ಕರೀತಾ ಇದ್ದೀವಿ, ಬೇಗ ಬರಬೇಕು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಹಿರಿಯರಾದ ಆಗಮಿಸಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
With each sip from your lips, you're kissing me dizzy.
ಅದೇ ರೀತಿ ಮೂಲ ಸಾಬ್ರವ್ರಿಗೆ ಸ್ವಾಗತ ಕೋರ್ತಾ ಇದ್ದೇವೆ.
I fight for composure,
hello, ನಮ್ಮ ಅಚ್ಚುಮೆಚ್ಚಿನ ಗ್ರಾಮ
but what fun would that be? Post
panchayat ಸದಸ್ಯರಾದ ನಮ್ಮ KV Nagarjuna ಅವರಿಗೆ
who dared to impress me, singing desperate daydreams so they could undress me.
ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅವರಿಗೆ ಗಟ್ಟಿಯಾಗಿ ಚಪ್ಪಾಳೆ ನಿಮ್ಮ ಮುಖಾಂತರ.
They vanish completely when I feel like you could love me.
ಗಾಗಿ Ready, 1, 2, 3.
Tomorrow, forget me.
Eppani panchayat H Kodihalli ಗ್ರಾಮದಲ್ಲಿ ಇವತ್ತು ಏನು ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವೋ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ಹೆಬ್ಬಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಭಾಸ್ಕರ್ ಅವರೇ, ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ, ಇದೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೊತ್ತೂರು ಸೀನಾ ಅವರೇ ಮತ್ತು ನಮ್ಮ ಮಾವನ ಸಮಾನರಾದ ರಾಸ್ಪಲ್ ಅಪ್ಪಯ್ಯನವರೇ, ನಾಗರಾಜನ್ನವರೇ, ಸುಲಭಗುಂಟೆಯ ಮನೋಹರ್ ಮತ್ತು ಜಗನ್ನ ಅವರೇ, ಹೆಬ್ಬಣಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಅವರ ಧರ್ಮಪತ್ನಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಂಗಾ ಅವರೇ, ನಮ್ಮ ಮೌಲಾ ಸಾಬನ್ನವರೇ, ಮತ್ತೆ ಈಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ ಗಣಪನ್ನವರೇ, ಮಾಧ್ಯಮ ಸ್ನೇಹಿತರೇ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರೇ, ಈ ಕಾರ್ಯಕ್ರಮಕ್ಕೆ ಒಂದು 5 ನಿಮಿಷ, ಯಾಕಂದ್ರೆ ನೀವು ಗೊತ್ತು, ನೀವು ತುರಾತುರಲ್ಲಿ ಇದ್ದೀರಾ, ಈಗಾಗಲೇ ಪ್ರೋಗ್ರಾಮ್ ಕೇಳಬೇಕು. ಅದಕ್ಕಿಂತ ಮುಂಚೆ ನೀವು ನೋಡಿ, ಆವಾಗಲೇ ಸುಮಾರು ಕೆಜಿ ಹೊತ್ಕೊಂಡು ಒಂದು ಡ್ಯಾನ್ಸ್ ಅನ್ನು ಆಡಿದ್ರು. ಅವ್ರಿಗೆಲ್ಲ ನಾವು ಮರ್ಯಾದೆ ಕೊಡಬೇಕು. ಯಾವ ಕಲೆಯಲ್ಲಾದ್ರೂ ಇರಲಿ, ಯಾವ ಇದ್ರಾದ್ರೂ ನಮ್ಮೂರಿಗೆ ಬಂದಾಗ ನಾವೆಲ್ಲರೂ ಅವ್ರಿಗೆ ಕೋಆಪರೇಟ್ ಮಾಡಿ ಅವ್ರನ್ನ ನಾವು ರೆಸ್ಪೆಕ್ಟ್ ಕೊಟ್ಟು ಕಲಿಸ್ಬೇಕಾಗಿರೋ ಜವಾಬ್ದಾರಿ ಆಯಾ ಊರಿನದ್ದಿರುತ್ತೆ. ನೀವು ಕೂಡ ತುಂಬಾ ಒಳ್ಳೆಯವರು, ಕೋಡಿಗಲ್ಲಿ ಯುವಕ ಮಿತ್ರರು. ಈಗ ತಾನೇ ಕಡೆ ನಡೀತು ಆರ್ಕೆಸ್ಟ್ರಾ, ಒಂದ್ ಕಡೆ ನಡೀತು. ಏನು ವಿಜೃಂಭಣೆಯಿಂದ ಸಂಕ್ರಾಂತಿ ಹಬ್ಬವನ್ನ ನೀವು ಆಚರಣೆ ಮಾಡ್ತಿದ್ದೀರೋ, ಇದು ಲಾಸ್ಟ್ ವೀಕ್ ಆಚರಣೆ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಯಾವುದೋ ಒಂದು ಸಾವಾಗಿರೋದ್ರಿಂದ ಅದೇ ತರ ನಮ್ಮ ಊರು ಎಂ.ಗೊಲ್ಲಹಳ್ಳಿಯಲ್ಲಿ ಕೂಡ ಒಂದು ಸಾವಾಗಿತ್ತು. ಆ ಸಾವು ಕಾರಣದಿಂದ ನಾವು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡಲಿಲ್ಲ. ಅದರಿಂದ ನಮ್ಮ ಪಂಚಾಯಿತಿ ನಾಯಕರನ್ನ, ನಮ್ಮ ತಾಲೂಕು ನಾಯಕರನ್ನೆಲ್ಲ ನಾನು ವಿಶೇಷವಾಗಿ ಇನ್ವೈಟ್ ಮಾಡಿಲ್ಲ. ಅದಕ್ಕೆ ಕ್ಷಮಾಪಣೆ ಇರಲಿ ಅಂತ ನಮ್ಮ ತಾಲೂಕು ನಾಯಕರಲ್ಲೂ ಪಂಚಾಯಿತಿ ನಾಯಕರನ್ನ ಕೇಳ್ಕೊಳ್ಳುತ್ತಾ, ಏನು ಇದೇ ವಿಜೃಂಭಣೆಯಿಂದ ನೀವು ಏನು ಕಬಡ್ಡಿ ಪಂದ್ಯಾವಳಿ ಏರ್ಪಾಟ್ ಮಾಡಿದಿರೋ ಮತ್ತೆ ಆರ್ಕೆಸ್ಟ್ರಾ ಮಾಡಿದಿರೋ, ಮುಂದಿನ ವರ್ಷದಲ್ಲಿ ಕೂಡ ಇದೇ ತರ ನೀವು ಆಚರಣೆ ಮಾಡಿಕೊಂಡು ಮುಖ್ಯವಾಗಿ ನಿಮ್ಮ ಆನಂದವನ್ನ ಈ ಸಂಕ್ರಾಂತಿ ಹಬ್ಬದ ದಿವಸ ಇದೇ ಆನಂದ ನಿಮ್ಮ ಮುಂದಿನ ದಿನಗಳಲ್ಲೂ ಕೂಡ ಕೊನಸಾಗಲಿ. ಮತ್ತೆ ಕೋಡಲ್ಲಿ ಗ್ರಾಮಸ್ಥರಿಗೂ ಮತ್ತೆ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರಿಗೂ ಕೂಡ ಏನು ಇವತ್ತು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀರೋ ನಿಮ್ಮೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಸಂಕ್ರಾಂತಿ ಹಬ್ಬದ ವಿಶೇಷ ಶುಭಾಶಯಗಳನ್ನು ಹೇಳುತ್ತಾ, ಮತ್ತು ನಿಮ್ಮೂರಲ್ಲಿ ಎರಡು ವಿಷಯ, ಇಬ್ಬರನ್ನ ನಾವು ನೆನೆಸ್ಕೊಳ್ಳಬೇಕು ಇವತ್ತು. ನಮ್ಮ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವ್ರನ್ನ, ಕಾಡೇನಹಳ್ಳಿ ನಾಗರಾಜಣ್ಣವ್ರನ್ನ ನೆನೆಸ್ಕೋಬೇಕು. ಯಾಕೆ ನೆನೆಸ್ಕೋಬೇಕು ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಅವ್ರದ್ದು ರೂವಾರಿ ಕೂಡ ಇದೆ. ಇದು ಓಂ ಶಕ್ತಿ ಬಸ್ಗಳು ಹೋಗುವಾಗ ನಾವು ಓಂ ಶಕ್ತಿ ಬಸ್ ಚಾಲನೆ ಕೊಡ್ಲಿಕ್ಕೆ ಬಂದಿದ್ವಿ. ಅವತ್ತು ನಿಮ್ಮ ಯುವಕ ಮಿತ್ರರಲ್ಲಿ ಕೆಲವರೆಲ್ಲ ಬಂದು, ನಮ್ಮ ನಾಯಕರೆಲ್ಲ ಬಂದು ನಮ್ಮೂರಲ್ಲಿ ಆರ್ಕೆಸ್ಟ್ರಾ ಹಾಕ್ಸ್ಬೇಕು ಅಂತ ಹೇಳಿದ್ರು. ಧಾರಾಳವಾಗಿ ಹಾಕ್ಸ್ತೀವಿ ಅಂತ ಹೇಳಿದೆ ನಾನು. ಅದು ಕೂಡ ನಮ್ಮ ಶಾಸಕರ ಕಡೆಯಿಂದ ಬಸ್ ಹೋಗುವಾಗ ಚಾಲನೆ ಕೊಡುವ ಸಮಯದಲ್ಲಿ ನಾವು ಇದನ್ನೆಲ್ಲ ಮಾತಾಡಿ ಆಯೋಜನೆ ಮಾಡಿರ್ತೇವೆ. ಅದಕ್ಕೆ ನೀವೆಲ್ಲರೂ ಕೂಡ ಆನಂದಿಸಿ ಮನೆಗಳಿಗೆ ಹೋಗ್ಬೇಕು. ಬಟ್ ಯಾವುದೇ ತೊಂದರೆ ಆಗಬಾರ್ದು. ದಯವಿಟ್ಟು ಎಲ್ಲರಲ್ಲೂ ಕೇಳ್ಕೊಂತ ಇದ್ದೀನಿ, ಆರ್ಕೆಸ್ಟ್ರಾ ಅವ್ರಿಗೆ ಯಾವುದೇ ತೊಂದರೆ ಮಾಡಬೇಡಿ. ಯಾರಿಗೂ ಕೂಡ ನಿಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ದಿರ ನೀವು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆನಂದಿಸಿ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗ್ಬೇಕು ಅಂತ ಕೇಳಿಕೊಳ್ಳುತ್ತಾ, ಈ ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ನಾಯಕರಿಗೂ, ಕೋಡಲ್ಲಿ ಗ್ರಾಮಸ್ಥರಿಗೂ, ಎಲ್ಲ ಅಕ್ಕ ತಂಗಿಯರಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.